ಶುಕಿ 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 ಹಾಯ್ ಮಾಡು.
ಬೇಬಿ ಟಾರ್ಟಾಯ್ಸ್ ಚಿನ್ನಿ.
ಬರೋಣ ಆಮೇಲೆ, ಬರೋಣ ಆಮೇಲೆ. ಇವಳು ಹಿಂಗ ಆಡ್ತಾಳೆ ಅಂತ ನಮ್ಗೆ ಗೊತ್ತಿದ್ದಿದ್ದಲ್ಲ ಗೈಸ್, ಹೆಂಗ ಆಡ್ತಾವಳು ನೋಡ್ರಿ. ಅಲ್ಲಿ ಬಂದು ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮತ್ತೆ ಬಾಲ್ ಭವನ್ಗೆ ಹೋಗ್ಲೇಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟು ಹೊರಡ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದೀವಿ. ಹೇಮಂತ್ ಅವ್ರು ಆಲ್ರೆಡಿ ಗಾಡಿಯಲ್ಲಿ ಹೋದ್ರು ಮೆಟ್ರೋ ತನಕ, ಸ್ವಲ್ಪ ಕೆಲಸ ಇದೆ ಹಂಗಾಗಿ ಬರ್ಬೇಕಾದ್ರೆ. ಸೊ that ಈಗ ನಾನು, ರಶ್ಮಿ, ಶುಕಿ ಮೆಟ್ರೋ ಸ್ಟೇಷನ್ಗೆ ಹೋಗಿ ರೀಚ್ ಆಗ್ತೀವಿ. ಟಾರ್ಚರ್ ಮಾಡ್ತಾಳೆ ಗೈಸ್ ಇವಳು. ಅಲ್ಲಿ ನೋಡ್ರಿ, ಹಿಂಗ್ ಮಾಡಿದ್ರೆ ನಿಜವಾಗಿ. ಶುಕಿ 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 ಬೇಕಂತ ಅವಳೆಲ್ಲ ಡ್ರಾಮಾಸ್ ನೋಡ, ಎಲ್ಲ ಡ್ರಾಮಾಗಳು.
ಒಳಗಿದ್ದೀರೇನ?
ನಾನು ಹಿಡ್ಕೊಂಡಿದ್ದೀನಿ, ನಾವಿಬ್ರು ಹಿಡ್ಕೊಂಡ್ರಿ.
ಬರ್ರ ಫಿಶ್ ಇದು
ರಶ್ಮಿ ಹುಷಾರಾಗ್ ಬಾ ಅಲ್ಲಿ. ಟಿಕೆಟ್ ಇಸ್ಕೊಂತ ಇದಾರೆ ಗೈಸ್. ಕಿಚಿ ಕೊಟ್ಬಿಡ್ ಬಾ ಅಲ್ಲಿ. ಏನ್ ಕಿಸಿ ಕೊಡ್ತೀವಿ? ಫಿಶ್ಕ ಫಿಶ್ ಕಿಸಿ ಕೊಡ್ತಾಳಂತೆ ಅವಳು. ಅದೇನು ಬೂ ಅದು,
ಮೂತಿ ಅದು ಫಿಶ್.
ಅದೇನೋ ಕಳೆ ಬೀಜ ಇಕ್ಕೋರ್ ನೋಡಿ ಯಾರೋ. ಸ್ಕೂಲ್ ಮಕ್ಕಳು ಎಲ್ಲಾರು ಬಂದ್ಬಿಟ್ಟಿದಾರೆ ಇಲ್ಲಿ. ಚುಕ್ಕಿ ನಿಮ್ ಫ್ರೆಂಡಾ? ಏ ಬಾ,
ಬರ್ತಾ ಇದೀವಿ ನೋಡಿ, ಬರ್ತೀರಿ ಇನ್ನೊಂದು ಅರ್ಧ ಅವರ್ ಇದೆ ನೋಡ್ಕೊಂಡು. ಇಲ್ಲ ಬತ್ತೆ ಒಳಗೆ ನೀನು
ಹಾಯ್ ಮಾಡು,
ಬರ್ತೀರಿ.
ಹಾಯ್
ನನ್ನ
ಹಾಯ್ ಮಾಡು. ಹ್ಮ್ ಎಲ್ಲೋಗ್ತಾ ಇರೋದ್ ನಾವು? ಇದೇನ್ ಬೇಬಿ ಫಿಶಸ್ ಅಷ್ಟು ಟಾಟಾಯ್ಸ್ ಐತೆ ಬಂಗಾರಿ ಅಲ್ಲಿ.
ಬೇಬಿ ಟಾರ್ಟಾಯ್ಸ್ ಚಿನ್ನಿ.
ಅಲ್ಲಿ ಎಲ್ಲ ಎಲ್ಲ ಒಳಗೋಗ್ಬಿಟ್ಟವೆ.
ಇಲ್ಲಿ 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 ನೋಡಿ ಇಲ್ಲಿ.
ಕುಚು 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 ಕುಚು. ಪಾಪ ನೀನು Jellyfish, jellyfish, ಕಚಗುಳಿ ಕಚಗುಳಿ ಚಿನ್ನಿ ಮುಟ್ಟಂಗಿಲ್ಲ. ಸ್ಟಾರ್ ಫಿಶು ಅಗೋ ಇಲ್ಲೊಂದು ಸಾಕಾಗಿದೆ. ಶುಕಿಯಲ್ಲಿ ಏನೋ ಎಕ್ಸೈಟ್ ಆಗ್ತಾ ಇದ್ದಾಳೆ, ನೋಡ್ಬೇಕು. ಏನ್ಮಾ ಹ್ಞೂ ಕಂದ, ಮಕ್ಕಳಿಗೆ ಕರ್ಕೊಂಬಂದ್ರೆ ಮಾತ್ರ ಮಸ್ತ್ ಎಂಜಾಯ್ಮೆಂಟ್, ಸಕ್ಕದಾಗಿ ಎಂಜಾಯ್ ಮಾಡ್ತಾರೆ. ಆದ್ರೆ ಒಳಗೆಲ್ಲ ಸಕ್ಕದಾಗಿ ಮಾಡೋರಲ್ಲ ಫಿಶ್ ಟ್ಯಾಂಕ್ ಒಳಗಡೆ ಎಲ್ಲ. ಚಿನಿ ಚಿನಿ ಎಂಜಾಯ್ ಮಾಡ್ತಾ ಇದೀಯಾ? ಇಷ್ಟ ಆಯ್ತಾ? ಹೇಳು ಫ್ರೆಂಡ್ಸ್ಗೆ ಹೇಳು. ಮನೆಗೆ ಹೋಗೋಣ, ಮನೆಗೆ ಹೋಗೋಣ. ಆ ಓಯ್ ಇಲ್ಲೋಡಿಲ್ಲಿ, ಮನೆಗೆ ಹೋಗೋಣ, ಮನೆಗೆ ಹೋಗೋಣ. ಅದ್ ಹೇಳ್ತಾರ ಕೇಳಿಸ್ತಾನೆ ಇಲ್ಲ.
ಏ ಮನೆಗೆ ಹೋಗೋಣ ಇಲ್ಲೇರಣ.
ಚಿನಿ ಇನ್ನ ಫಿಶ್ ಐತೆ ನೋಡೋಣ, ಇನ್ನ ನೋಡೋಣ ಫಿಶು, ಅಲ್ಲಿ ಮೇಲೆ ಫಿಶ್ ಐತಂತೆ ನೋಡೋಣ. ಮನೆಗೆ ಹೋಗೋಣ. ಆದ್ರೆ ಮಕ್ಳಿಗೆ ಆಟ ಆಡಕ್ಕೆ ಎಂಜಾಯ್ ಮಾಡಕ್ಕೆ ಪರ್ಫೆಕ್ಟ್ ಪ್ಲೇಸ್ ಅಂತ ಹೇಳ್ಬೋದು. ನಿಂಗೇನ್ ಅನ್ಸ್ತು ರಶ್ಮಿ? ನನಗೂ ಅಷ್ಟೇ. ಬಟ್ ಆದ್ರೆ ನಾವು ಎಂಜಾಯ್ ಮಾಡ್ಬೋದು. ಖುಷಿ, ಫಿಶಸ್ ಎಲ್ಲ ಇಷ್ಟಪಡೋರು ನಿಜ ನಂಗೂ ಖುಷಿ ಆಯ್ತು, ಒಂಥರ ಪೀಸ್ ಅನ್ನಿಸ್ತು. ಆದ್ರೆ ಮಕ್ಕಳು ತುಂಬಾನೇ ಎಂಜಾಯ್ ಮಾಡ್ತಾರೆ. ಮಕ್ಳಿರೋರು ಖಂಡಿತ ಇಲ್ಲಿ ಕರ್ಕೊಂಡ್ ಬರ್ಲೇಬೇಕು, ಮಕ್ಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಶುಕಿ ಅಂತೂ ವಿಪರೀತ ಎಕ್ಸೈಟ್ಮೆಂಟು, ಅದು ಇದು ಇದು ಅದು ಅಂತ ನೋಡ್ತಾನೆ ಇದ್ದಾರೆ. ಹೆಂಗೈತ್ ಶುಕಿ? ಇಲ್ಲ ಚಿನ್ನಿ ಮೇಲೆ ಎಲ್ಲ ಫಿಶ್, ತಲೆ ಮೇಲೆ ಎಲ್ಲ ಮುಟ್ಟು ಮೇಲೆ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು ನಂಗೆ ಸೀರಿಯಸ್. ಟ್ರೈನ್ ಟ್ರೈನ್ ಫಸ್ಟ್, ಆಮೇಲೆ ಬೋಟ್. ಅಲ್ಲೋಡು ಮನೆ ಟ್ರೈನು ಕುಚು ಕುಚು ಕುಚು.
ಮಕ್ಕಳವರಲ್ಲ.
ಶುಕಿ ಶುಕಿ ಖುಷಿ ಎಲ್ಲ ಮಕ ತೋರ್ಸು, ಮಕ ತೋರ್ಸು ಮಗ್ನೆ. ಫುಲ್ ಎಕ್ಸೈಟೆಡ್ ಆಗಿ ಓಡ್ತಾವಳೆ ಕಳ್ಳ. ಚಿನಿ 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 ಅಲ್ಲೋಡಲ್ಲಿ ಬೇಬೀಸ್ ಎಲ್ಲ ಓದ್ತಾ ಇದಾರೆ.
ಗೊತ್ತಿಲ್ಲ, ಗೇಟ್ ತೆಗಿಯಕ್ಕೂ ಬರಲ್ಲ ಇದ್ರಕ. ಮಜಾ ಆಯ್ತಾ? ಮಜಾ ಆಯ್ತಾ ಇಲ್ಲ ಹೇಳು. ಬಾಯ್ ಇಲ್ಲ ಹಾಯ್. ನೋಡ್ದಾ ಹೆಂಗೆ ಚೆನ್ನಾಗೈತೆ ಬಂಗಾರಿ? ಹೇಳ. ಹಾ ಚೆನ್ನಾಗೈತೆ. ಮಮ್ಮ ಸ್ಕೂಲಿಗೆ ಬಂದ್ಮೇಲೆ ಹಂಗೆ ಹೋಗ್ಬೇಕು. ಅಲ್ಲೇ ಬರೋದು. ಬರೋಣ ಆಮೇಲೆ, ಬರೋಣ ಆಮೇಲೆ, ಆಮೇಲೆ ಕಂದನೆ.
ಬರ್ತದೆ ಬರ್ತದೆ.
ಅಮ್ಮ ಇದ್ ನೋಡು, ಭಯನೇ ಆಗ್ತಾ ಇದೆ ಇಲ್ಲಿ ಹೋಗಕ್ಕೆ. ರಶ್ಮಿ ನೀರ್ ಪಾಲಾದ್ರೆ ಏನ್ ಮಾಡ್ತೀಯಾ? ಬೋಟಿಂಗ್ ಅಲ್ಲಿ ನಡೀತಾ ಇದೆ. ಯಾವ್ದು ಬೇಗ ಹೇಳ್ಬೇಕಮ್ಮ, ಯಾವ ಕಲರ್ ಏಕೋ?
ಇಂದರೆ ಇವಳನ್ನ ಸೆಂಟ್ರಾಗ ಹಾಕೊಳ್ರಿ ನೀವು.
ಅದಾ ಬಾ, ಇದರ ವೇಟು ಅಂತೆ. ಈಗ ಬ್ರೇಕ್ ಡ್ಯಾನ್ಸ್ ಆಡೋಣ ಅಂತ ಹೇಳಿ ಕುತ್ಕೊಂಡಿದೀವಿ. ನಾನು ಯಾವತ್ತೂ ಆಡಿಲ್ಲ ಈ ತರ. ಸಿಂಗಲ್ ಸಿಂಗಲ್ ಬೇಟು. ಹೋಗ್ ಹೋಗ್. ನಮ್ ಚಿನ್ನಿ ಅವ್ರ ಪಪ್ಪ ಒಂದು, ನಾನು ಒಂದು, ರಶ್ಮಿ ಒಂದು. ಇವಾಗ ಮಜಾ ಇರೋದು ರಶ್ಮಿ.
ಅದು
ಒಳ್ಳೆ ಮಜಾ.
ಮೇಲೆ ನೋಡಲ್ಲಿ ಕಂಬ. ಹಾ ಇದೆ,
ಬಾ ಬೇಗ ಬೋಟಿಂಗ್ ಹೋಗೋಣ ಬಾ ಮನೆ.
ಹಾಕು, ಸಲ್ಯೂಟ್ ಮಾಡು.
ನಿಧಾನ ನಿಧಾನ
ಹೌದಾ? ಬಾ ಕಂದ, ಖುಷಿನ ಕಂದ, ಮಜಾನಾ?
ಚಿನ್ನಿ ಅಲ್ಲಿ ನೋಡಿ ಬಾತ್ಕೊಳ್ಳಿ.
ನಡಿಯಲ್ಲಿ ಬೇಬಿ, ಮಜಾನಾ ಹೇಳು, ಮಜಾನಾ ನಿಂಗೆ?
ಅಲ್ಲಿ ನೋಡಲ್ಲಿ,
ಜಿಯಾ ಒಳಗಡೆ ಸ್ವಿಮ್ ಮಾಡ್ತಾ ಇರ್ತೈತೆ ಅದು.
ಅಲ್ಲಿ ನೋಡಲ್ಲಿ ಒಳಗಡೆ ಹೋಗ್ಬಿಡ್ತದು.
ಬಾ ಅಲ್ಲಿ ಅಲ್ಲಿ ಸ್ವಿಮ್ ಮಾಡ್ತಾ ಐತೆ. ಬ್ಲಾಕ್ ಇರೋ ಆಚೆ ಬರುತ್ತೆ. ಬೋಟಿಂಗ್ ಬರುತ್ತೆ ಬಾ.
ಇವಾಗ ತಾ ಇತ್ತಲ್ಲಿ
ಹೋಯ್ತು, ಒಳಕ್ ಹೋಯ್ತು. ನಾನು ನೋಡ್ದೆ ಬ್ಲಾಕ್. ಮನೆ ಡಿಶ್ ಮಾಡ್ಕೊಂತ ಹಿಂಗ್ ನಡಿ. ಕಂದ ಮಜಾನಾ? ಮಜಾನಾ ಮಗನೇ? ನಾವ್ ಹತ್ತಿದ್ದ ಆಫ್ ಆಗ್ಬಿಟ್ಟೈತೆ.
ತಿಂಡಿ ಇದು ಆಫ್ ಆಯ್ತು.
ರಶ್ಮಿ ಚಿನ್ನಿ, ಅದ್ ಯಾವ್ದೋ ಒಂದು ಬಾತ್ಕೋಳಿ ಇತ್ತು, ಅದೆಲ್ಲ ಹೋಯ್ತಮ್ಮ. ಮಜಾನ ಕಂದ ಚಿನ್ನಿ?
ಬಾತ್ಕೊಳ್ಳಿ ಬಾತ್ಕೊಳ್ಳಿ ಓಡೋಯ್ತು.
ಆಟ ಆಡಿತಾ ಶೂಕ್ಸ್ ಎಲ್ಲ ಹೇಳ್ದೆ ದೀಪಕ. ಪ್ರತಿಯೊಂದು ನಾವು ಬಂದಾವಾಗಿಂದ ಏನೇನಾಯ್ತು ಎಲ್ಲ ಹೇಳ್ಬಿಟ್ಲು. ಅವಳಿಗೆ ಒಂದು ಇಮ್ಯಾಜಿನೇಷನ್ ಬಂದು ಓ ಹಿಂಗೆ ಹಿಂಗೆ ಮಾಡಿದ್ರು ಅಂತ ಅವಳಿಗೆ ಅರ್ಥ ಆಗ್ಬಿಡ್ಬೇಕು. ಅಷ್ಟು ಹೇಳ ಅಷ್ಟು ಹೇಳಿದ್ಲು. ನೆಕ್ಸ್ಟ್ ಇಲ್ಲಿ ಒಂದು ಸ್ವಲ್ಪ ಆಟ ಆಡೋದಿದೆ, ಸುಖಿನ ಆಟ ಆಡಿಸ್ಬಿಟ್ಟು ಹೋಗೋದೆ ಹೋಗೋದೆ ಮನೆಗೆ. Full enjoy.
ನಿಧಾನ ಗಟ್ಟಿ ಗಿಡ್ಕರೆ ಮಗುನ.
ಅವರು ಭಯನೇ ಇಲ್ಲ ಇವಳಿಗೆ. ನೋಡ್ದ ಇಲ್ಲಿಂದ ಅಲ್ಲಿ ಕತ್ತಿರೋ ವರ್ಷ
ಏ ಆವಾಗ ಎಕ್ಕೆ ಬಿಟ್ಲು ಒಬ್ಳೆ.
ಇದ್ರಾಗ ಚಿನ್ನಿ ಭಯ ಆತಾ ಇಲ್ಲ? ಇರು ಓದ್ತೀನಿ ಮೇಲೆ. ಇವಳು ಹಿಂಗ ಆಡ್ತಾಳೆ ಅಂತ ನಮ್ಗೆ ಗೊತ್ತಿದ್ದಿದ್ದಲ್ಲ ಗೈಸ್, ಹೆಂಗ ಆಡ್ತಾವಳು ನೋಡ್ರಿ. ಅಲ್ಲಿ ಬಂತು ಭಯ. ಅಲ್ಲೋಲ ಹತ್ಬಿಟ್ಲು ಹತ್ಬಿಟ್ಲು. ಜಾಸ್ತಿ ಬಾ.
ಖಾರ ಬೇಡ, ಬೇಕು. ಫೈನಲಿ ಬಾಲ್ ಭವನ್ ಎಲ್ಲ ಸುತ್ತಾಡಿದಾಯ್ತು. ಚಿನ್ನಿ ಎಂಜಾಯ್ ಮಾಡ್ದಾ?
ಇವಾಗ ಇವಾಗ
ಇವಾಗ ಎಂಜಾಯ್ ಮಾಡ್ದಾ? ಏನ್ ಇವಾಗ ಅಷ್ಟೇ ಮನೆಕ ಈಸ್ಕೋ ಜೋಳ,
ಇವಾಗ ಮನೆ ನಾವು ಮನೆ
ಓ ನೆಕ್ಸ್ಟ್ ಟ್ರಿಪ್ ಇನ್ನೊಂದು ತಗೊಂಬತ್ತೀರಿ ಅಂತ ವೇಟಿಂಗಾ?
ಫೇವ್ರೇಟ್ ಜೋಳ ಹಂಗಂತಾನೆ ಅವಳು.
ಚಿನ್ನ ಹೆಂಗ್ ತಿಂತೀನಿ ನೋಡೋಣ.
ಬಿಸಿ ಐತ್ ಮನೆ, ಹುಷಾರು.
ಮನೆಗೆ ಬಂದಿದ್ದೆ ತಡ, ಏನ್ ಮಾಡ್ಕೊಂಡವಳು ನೋಡ್ರಿ. ಎಲ್ಲ ತೋರ್ಸಮ್ಮ ಅಕ್ಕ.
ಲೇಟ್ ಮಾಮ, ಲೇಟ್ ಆಗ್ತಿದೆ.
ಇನ್ನ ಇವಾಗ ಬಂದು ಇಳೀತಾ ಇದ್ದೀರ ಅಷ್ಟು ಜಲ್ದಿ ಪೌಡ್ರ್ ಎತ್ಕೊಂಡು. ಅಯ್ಯೋ ರಾಮ, ಎಲ್ಲ ಮಕ್ಕ ತೋರ್ಸು, ಏನಿದು? ಆ
ಅಮ್ಮ ಅಲ್ಲಿ ಇಲ್ಲಿ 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 ಇಲ್ಲಿ.
ಇರು ಮಗ್ನೆ, ಇರು ಮಗ್ನೆ, ಇರು ಮಗ್ನೆ.
ಅಯ್ಯೋ ತಾಯಿ,
ಒಂದಷ್ಟು ನೇಲ್ ಪಾಲಿಶಸ್ ಬುಕ್ ಮಾಡಿದ್ಲು. ನಾವು ಬರೋಷ್ಟರಲ್ಲಿ ನೈಕಾ ಪಾರ್ಸೆಲ್ ಕೂಡ ಬಂದಿತ್ತು. ನೇಲ್ ಪಾಲಿಶಸ್ ಶೇಡ್ಸ್ ತುಂಬ ಇಷ್ಟ ಆಯಿತು ನನಗೆ, ಇದು ಜಾಸ್ತಿ ಇಷ್ಟ ಆಯಿತು.
ನಿಮ್ಮ ಪೋಲಿ ಇದೆಲ್ಲ ಆತಂದಿ ಇದು
ಈ ಶೇಡ್ ನಂಗೆ ತುಂಬ ಇಷ್ಟ ಆಯಿತು.
ತುಂಬ ಇಷ್ಟ ಇದೆಲ್ಲ
ಮತ್ತು ನಾನೊಂದು ನಾಲ್ಕು ಶೇ ನಾಲ್ಕೈದು ಶೇಡ್ಸು ಲಿಪ್ಸ್ಟಿಕ್ಸ್ನ ಆರ್ಡರ್ ಮಾಡಿದ್ದೆ.
ನನಗೆ.
ಅಯ್ಯೋ
ಅಯ್ಯೋ,
ಚಿನಿ, ಒಂದು ಸೆಕೆಂಡ್ ಇರ್ಮನೆ.
ಇದೆಲ್ಲ ಇದೆಲ್ಲ ಬಲ
ಐದು ಶೇಡ್ಸ್ ಮಾಡಿದೆ, ಬಟ್ ಆದರೆ ಇದೇ ಒಂಥರ ವಿಚಿತ್ರವಾಗಿ ಬಂದ್ಬಿಟ್ಟಿದೆ. ಇದು ಪ್ಯೂರ್ ರೆಡ್, ಬ್ಲಡ್ ರೆಡ್ ಬಂದ್ಬಿಟ್ಟಿದೆ ಇದು.
ಗೊತ್ತಿಲ್ಲ ಗೊತ್ತಿಲ್ಲ.
ಇದು ನೋಡೋಣ, ಈ ಕಲರ್ಸ್ ಜೊತೆಗೆ ಮಿಕ್ಸ್ ಮಾಡಿದ್ರೆ ಇದು ಬೇರೆ ಕಲರ್ ಫಾರ್ಮ್ ಆಗುತ್ತೆ, ಸೊ that ಚೆನ್ನಾಗೇನೆ ಇರುತ್ತೆ ಅಂದ್ಬಿಟ್ಟು ಸಮಾಧಾನ ಮಾಡ್ಕೊಂಡಿದ್ದೀನಿ ನಾನು. ಈ ಲಿಪ್ಸ್ಟಿಕ್ಸ್ ಲಿಂಕ್ಸ್ ಎಲ್ಲನೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಚೆನ್ನಾಗಿದೆ, ನ್ಯೂಟ್ರಲ್ ಕಲರ್ಸ್ ತುಂಬ ಚೆನ್ನಾಗಿರುತ್ತೆ. ಈ ಥರ ಈಗ ಡಾರ್ಕ್ ಕಲರ್ಸ್ನ ಯಾರೂ ಇಷ್ಟಪಡಲ್ಲ, ಪಿಂಕ್ ಕಲರ್ ಆ ಥರ ಎಲ್ಲ. ಈ ಥರ ನ್ಯೂಡ್ ಕಲರ್ಸೇ ಎಲ್ಲರೂ ಕೂಡ ಕೇಳೋದು. ಇವಳ ಹತ್ರ ನಾನು ಏನೂ ಮಾತಾಡೋಕ್ಕಾಗಲ್ಲ, I am so sorry, ಒಂಚೂರು ಏನು ಮಾತಾಡೋಕ್ಕಾಗಲ್ಲ. ಮತ್ತು ದೀಪು ಇದು ಲಾರಿಯಲ್ದು
ನಾನು ತಕೊಂಡಿದ್ದು
ರೂಟ್ ಸ್ಪ್ರೇ ಏನಿದು ರೀಟಚ್ಚು ರೀಟಚ್ದು ಸ್ಪ್ರೇನ ಆರ್ಡ್ರ್ ಮಾಡಿದ್ಲು. ಈ ಬಾಲ್ಡ್ಸ್ ಎಲ್ಲ ಇರುತ್ತಲ್ಲ ಬುರುಡೆಯಲ್ಲಿ, ಬಾಲ್ಡ್ಸ್ ಆಗಿರ್ಬೋದು ಎಲ್ಲನೂ ಕೂಡ ಸ್ಪ್ರೇ ಮಾಡ್ಕೊಬೋದು.
ಬಾಟಲಿ ತತ್ತಲ್ಲ
ಎಷ್ಟು ತೀಟೆ ಮಾಡ್ತಾ ಇದ್ದಾಳೆ ಅಂದರೆ ನಮ್ಮ ಶುಕಿ ಯಾಕೆ ಕೇಳ್ತೀರಾ, ಆ ರೇಂಜಿಗೆ ತೀಟೆ ಮಾಡ್ತಾವಳೆ.
ಬೆಲ್ಲ ನೋಡಿ
ಹಾಂ ಹ್ಞೂ ಈಗ ಒಂದು ಮೇಕಪ್ ಕೂಡ ಇದೆ, ನಾಲ್ಕು ಗಂಟೆಗೆ ಮೇಕಪ್ ಹೋಗಬೇಕು.
ಇದು
ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಇವಳಿಗೆ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ಟು ನಾವು ಮೇಕಪ್ಗೆ ಹೋಗಬೇಕು.
ನನ್ಗೂ ಹೋಗೋದನ್ನ ನೋಡಿದೆ ನನ್ನ ಇನ್ನು ಇದೆಲ್ಲ ಇದೆಲ್ಲ ಇನ್ನುಲ್ಲ ಇನ್ನು ಇದು ಕಲರ್
ಯಾಕೆ ನಿದ್ದೆ ಮಾಡಿ ಆಮೇಲೆ ಶುಕಿನೂ ಕರ್ಕೊಂಡು ಹೋಗ್ತೀವಿ. ನಿನ್ನ ಹತ್ರ ಏನು ಮಾತಾಡೋಕ್ಕಾಗಲ್ಲ.
ಹಿಂಗೆ ಗನ್ ಇಲ್ಲಿ ಇಟ್ಬಿಟ್ಟು ಹಿಂಗೆ ಡಿಬೂರ್ ಅಂತ ಶೂಟ್ ಮಾಡ್ತಾಳೆ ಅವಳು. ನಂಗಂತೂ ಅದು ಯಾವುದೋ ಬ್ರೇಕ್ ಡ್ಯಾನ್ಸ್ ಆಡ್ಬಿಟ್ಟು ತಲೆನೋವು ಬಂದ್ಬಿಟ್ಟೈತೆ, ಜ್ವರ ಬರ್ತೈತೆ, ಎಲ್ಲ ಆಗ್ತೈತೆ. ನನ್ಗೆ ಏನಕ್ಕಾದ್ರೂ ಆಡಿದ್ನೋ ಅನ್ನೋ ಥರ ಆಗ್ಬಿಟ್ಟೈತೆ ನನಗೆ. ರಿಲೀಫೇ ಇಲ್ಲ. ನೋಡಿದ್ರೆ ಈ ವೀಕ್ ಫುಲ್ಲು ನಮಗೆ ಹೆಕ್ಟಿಕ್ ವೀಕ್ ಇದು. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಒಂದು ಮಾತ್ರೆ ನುಂಗ್ಬೇಕಷ್ಟೇ, ನುಂಗೋಣ ಅಂದರೆ ಅದು ಸಿಕ್ಕಿಲ್ಲ. ಹುಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ವೇಸ್ಟು ಅಂತ ಬಂದೆ. ದೀಪು ನೋಡಿದ್ರೆ ಪಕ್ಕಾ ಜ್ವರ ಬರ್ತೈತೆ ನೋಡ್ಕೊ ರಾತ್ರಿಕ ಅಂತ ಹೇಳ್ತಾವಳೆ. ಏನಾಗುತ್ತೋ ಗೊತ್ತಿಲ್ಲವೇ. Smile, open eyes, open, smile. ನಿಧಾನಕ್ಕೆ ಅಮ್ಮ. ಆರೂವರೆ ಆಯಿತು ಟೈಮ್ ಕರೆಕ್ಟಾಗಿ. ಈಗ ಮೇಕಪ್ ಎಲ್ಲ ಮುಗೀತು. ಪಾಪ ಅವ್ರಿಗೂ ಎರಡು ಮಕ್ಕಳಿದ್ದಾವೆ. ಆ ಮಗು ನೋಡಿಕೊಂಡು ಎಲ್ಲಾನು ಕೂಡ ಈ ಮಕ್ಳಿರೋರ್ಗೆಲ್ಲ ಒಂದು ಟೆನ್ಷನ್ ಥರ ಆಗ್ಬಿಟ್ಟಿದೆ ಇವಾಗಿರೋ ಸಿಚುವೇಶನಲ್ಲಿ. ಫೋನ್ ಕೊಡೋದು ಕೂರ್ಸೋದು, ಫೋನ್ ಕೊಡೋದು ಕೂರ್ಸೋದು, ಇದೇ ಜೀವನ ಆಗ್ಬಿಟ್ಟಿದೆ. ಮುಂದೆ ಏನಾಗುತ್ತೋ ಅನ್ನೋ ಭಯನೂ ಕೂಡ ಇರುತ್ತೆ ಒಳಗಡೆ. ಆದ್ರೂ ಕೂಡ ಸಿಚುವೇಶನ್ ಏನು ಮಾಡೋಕ್ಕಾಗಲ್ಲ, ಒಂದ್ ಸ್ವಲ್ಪ ಹೊತ್ತು ಕೊಡ್ಲೇಬೇಕಾಗುತ್ತೆ. ಈಗ ಮನೆಗೆ ಹೊರಡ್ತಾ ಇದ್ದೀನಿ. ರಶ್ಮಿ ಕಾಲ್ ಮಾಡಿದ್ದೆ, ಹಠ ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ರು. ಅವಳಿಗೆ ಏನಾದರೂ ಸ್ನ್ಯಾಕ್ಸ್ ಬೇಕಂತೆ, ತಗೊಂಡು ಹೋಗ್ಬೇಕು. ಫೋಟೋಸ್ ಎಲ್ಲಾನು ಕೂಡ ನಾನು ವಿಡಿಯೋನ ಫೋಟೋನ ಮತ್ತೆ ನಾನು ಆ್ಯಡ್ ಮಾಡ್ತೀನಿ ನೋಡಿ, ಓಕೆನಾ? ಮತ್ತೆ ಅದಕ್ಕೆ ಕೇಕ್ ತೊಗೊಂಡೋಗೋಣ ಅಂತ ಬಂದಿದ್ದೀವಿ.
ಬರ್ತಡೇ ಅವಳು, ಬರ್ತಡೇ ಕೇಕ್ ಬೇಕಂದ್ರೆ.
ಹ್ಞೂ ನಿನ್ ತಲೆ ಏ ನಂಗೆ ಈ ಥರ ಕುಕ್ಕೀಸ್ ಇಷ್ಟ ಆಗುತ್ತೆ, ಅದಕ್ಕೆ ಕೊಡಿಸ್ತೀಯಾ ಕುಕ್ಕೀಸ್? ದೀಪುದೇ ಇವತ್ತು ಟ್ರೀಟು. ಏನೇ ಎಷ್ಟೇ?
One ten rupees
ಹಾಂ,
ತಿನ್ನಲೇ.
ಮನೆ ಕಣ್ಮುಚ್ಚು.
ಕಣ್ಣ ಮುಚ್ಚೆ ಕಾಡೆ ಗೂಡೆ.
ಬಿದೋಗತ್ತೆ ಬಿದೋಗತ್ತೆ.
ಅಕ್ಕ ಇಟ್ಕೋ ಅಕ್ಕ. ಏನಾಯ್ತಜ್ಜಿ ಸೀರಿಯಲ್?
ಕಟ್ ಮಾಡೋಣ ಮಾಡೋಣ ಇರು, ಮಮ್ಮ ಎತ್ತುತ್ತೀನಿ, ಚಿಚ್ಚಿ ಕೇಳಿ ಎತ್ತುತ್ತಾರೆ.
ಸೊ ಗೈಸ್, ಇಲ್ಲಿ ಶುಕಿಗೆ ಕೇಕ್ ಎಲ್ಲ ತಂದಿದ್ದಾರೆ. ಈ ತರ ಸೆಲೆಬ್ರೇಷನ್ಸ್ ನಡೀತಾನೆ ಇರುತ್ತೆ ನಮ್ಮ ಮನೆಯಲ್ಲಿ. ಅದ್ಯಾಕೆ ನೀನ್ ಬಾಯಿನೇತಿ ಕೈ ಕೈನೇತಿ ಬೈಕ್ ಇಕ್ಕೊಂಡೋಗ್ ಮುನ್ನು?
ಚೆನ್ನಾಗೈತಲ್ಲ.
ಗುಂಡ ಹಿಂದೆ ಬಾ.
ಇರೋ ಇರೋ ಕ್ಯಾಂಡಲ್ ಇರೋ. ರೆಡಿ ರೆಡಿ ಬರ ಆ ಲೈಟ್ ಹಾಕೋದು ಇನ್ನೊಂದು first one. Ready, one two three. Happy birthday ಶೋಕೆ. ಏನು ಓಕೆ.
ಇವಳು ಮುನ್ನೂರ ಐವತ್ತೈದು ದಿನಾನು ಬರ್ತಡೇ ಮಾಡ್ಕೊಂತಾಳೆ ಗೈಸ್.
ಹಾ ನೀನೆ ಹಿಂಗೆ ಮಗನೇ. ಹಾ, happy birthday Shuki, happy birthday Shuki. ಆಯ್ತು, ಅಷ್ಟೇ. ತಿನ್ಸೋಗ ಎಲ್ಲಾರ್ಗು. ಹಾ, ತಿನ್ಸೋಗ. ಇರು, ಕಟ್ ಕಟ್ ಮಾಡ್ತೀನಿ, ಎತ್ಕೊಂಬೋಗು.
ಅಣ್ಣ, ಬೇರೆ ತಟ್ಟೆ ಎತ್ಕೊಂಡ್ ಹೋಗೋಣ. ಅದ್ ಮಂಗಳಾರತಿ ಮಾಡೋ ತಟ್ಟೆ ಅದು. ಅಜ್ಜಿ, ಈ ಡ್ರೈಯರ್ ಆಗಿರೋದ್ ಕೊಡು. ಗುಂಡ್ ತಟ್ಟೆ, ಗುಂಡ್ ತಟ್ಟೆ ಇರೋದ್ ಕೊಡು.
ಹಾ,
ನಂಗೆ ಗೊತ್ತಿಲ್ಲಮ್ಮ. ಇವಳೇನೋ ಹೇಳಿ ಅವಳೆ ಗೈಸ್, ಇವಳು ಮರ್ತೋಗೋಳೆ.
ಮನೆಗೀಗ ನೈಕಾ ಪಾರ್ಸೆಲ್ ಬಂತು ಆ್ಯಂಡ್
ಇವತ್ತು ಪಾರ್ಸೆಲ್ಗಳ ಮೇಲೆ ಪಾರ್ಸೆಲ್ಗಳು.
ಬರ್ತಾನೆ ಐತೆ.
ಹೌದು.
ನೈಕಾದೇ ಅದು.
ಹ್ಮ್ ಒಂದೇ ಸತಿ.
ಇದೆಲ್ಲ ಬಂದಿದ್ಯಾ?
ಹ್ಮ್
ಇದೆಲ್ಲ ಓಕೆ. ಇದೇನಂತ ಗೊತ್ತಿಲ್ಲ ಗೈಸ್.
ಏನೋ ಕುಚ್ಚು ಕುಚ್ಚು ಅಂತ ಇದೆ ಒಳಗಡೆ, ಪಿಚ್ಚಿ ಪಿಚ್ಚಿ ಅಂತ. ನೋಡೋಣ ಏನಿದೆ ಅಂತ.
ಇವರೆಲ್ಲ ಹಿಂಗೆ ಮಿಕ್ ಮಿಕ ಅಂತ ನೋಡ್ತಾವ್ರೆ.
ಹ್ಮ್ ಓಹೋ, ಏನದು?
ಮಾಯಿಶ್ಚರೈಸರ್
ಅದು ಈ ಪೇಪರ್ ಒಳ್ಳೆ ಪಟ್ನ.
ನೈಟ್ದು, ನೈಟ್ ಯೂಸ್ ಮಾಡೋದಿದು.
ಹೌದಾ? ಹೆಂಗ್ ಕೊಟ್ಟವ್ರು ನೋಡಿಲ್ಲ, ಇದ್ರಾಗ ಕೊಟ್ಟವ್ರೆ ಒಳ್ಳೆ.
ಹ್ಮ್ ನೋಡು, ಹಿಂಗೆ ಬಿಸಾಕಿದ್ರೆ ಆಗೋಗಿತ್ತಮ್ಮ ಅದ್ರೊಳಗ.
ಅದೇ. ಆ್ಯಂಡ್ ಇದು ಮಾರ್ಸಿಂದು ಲಿಕ್ವಿಡ್ ಲೈನರ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನನಗೆ ರಿವ್ಯೂ ಗೊತ್ತಾಯಿತು.
ಸಕ್ಕತ್ತಾಗಿದೆ ಗೈಸ್.
ಸೊ that ಒಂದ್ಸತಿ ಟ್ರೈ ಮಾಡೋಣ ಅಂತ ಹೇಳಿ ತರಿಸಿದ್ದೆ. ಹೇಗಿದೆ ನೋಡೋಣ.
ಕ್ರಯಾನ್ ಥರ ಅಷ್ಟೇ ಗೈಸ್. ಕ್ರೈ
ಇದೇನಿದು ಬ್ಲ್ಯಾಕ್ ಸುಮ್ಮನೆ ಸ್ಟೈಲಾ?
ಹ್ಮ್ ಹಿಂಗೆ ಓಪನ್ ಮಾಡೋದು. ಹಾಂ,
ಓ, ಸಾಕತ್ತಾಗೈತಲ್ಲೇ.
ಸಾಕ್ ಬಿಡು, ಏನ್ ಹಂಗ್ ವೇಸ್ಟ್ ಮಾಡ್ತಾ ಇದೀಯಾ ನೋಡು.
ಓ, ಸೂಪರ್ ಆಗೈತೆ.
ಅಮ್ಮ ಬೇಡ, ಸುಮ್ನೀರು, ಅವಳನ್ನ ನೋಡಕ್ಕಾಗಲ್ಲ ಅಕ್ಕ, ಸುಮ್ನೀರಕ್ಕ.
ಹಿಂಗ್ ಮಾತ್ರ ಹಾಕ್ತೀನಿ ಅಷ್ಟೇ. ಫ್ಲಾಶ್ ಹಾಕು, ಕಣ್ಮುಚ್ಚೆ.
ಅಕ್ಷಿ ಬಂದ್ಬಿಡ್ತು ಬೇಬಿ ಚಿಚ್ಚಿಗೆ.
ತೆಗಿ. ಸೋ ಗುಡ್, ಸಕ್ಕತ್ತಾಗಿದೆ. ಈ ಕಣ್ಣಕ್ಕೂ ಹಾಕ್ಬಿಡ್ತೀನಿ ಬಾ.
ಹಂಗ ಇವಾಗ ನಂಗೆ ಕಣ್ಮುಚ್ಚು.
ಕಣ್ಮುಚ್ಚು.
ಅಮ್ಮ, ಫಸ್ಟ್ ಟೈಮ್ ನಮ್ಮ ಶುಕ್ಕಿಗೆ ಐಲೈನರ್ ಹಾಕ್ತಾ ಇರೋದು ಇದು.
ಇರೋ, ಕಣ್ಮಿಟ್ಟಿಸ್ಬೇಡ, ಓಪನ್ ಮಾಡು.
ಓ.
ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ನೋಡ್ತಿದ್ರೆ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.